ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TETಗೆ ಸಂಬಂಧಪಟ್ಟಂಥ HSTRನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಬಿಡಿಸಿರ್ತಕ್ಕಂಥ ವೀಡಿಯೋಗಳನ್ನು ಫ್ರೀ ಆಫ್ ಕಾಸ್ಟಲ್ಲಿ ನೋಡಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಅಗತ್ಯ ಇರತಕ್ಕಂಥ ಎಲ್ಲ ಲಿಂಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ವಿಚಾರಕ್ಕೆ ಬರೋಣ. ಈಗಾಗಲೇ ಏನು ಬೆಳಗಾವಿ ಸೆಷನ್ ನಡೀತಾ ಇದೆ, ಇಲ್ಲಿ ಗೆಸ್ಟ್ ಟೀಚರ್ಸ್ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅಂದರೆ ಪ್ರಾಥಮಿಕ ಅತಿಥಿ ಶಿಕ್ಷಕರು, ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ಸೊ ಅತಿಥಿ ಉಪನ್ಯಾಸಕರ ಗೌರವಧನ ಹೆಚ್ಚಳಕ್ಕೆ ಒತ್ತಾಯ ಅಂತಿದೆ ಇಲ್ಲಿ, ಅವರ ಒಂದು ಸಂಬಳವನ್ನು ಜಾಸ್ತಿ ಮಾಡಿ ಅಂತ. ಸೊ ಹಲವಾರು ವರ್ಷಗಳಿಂದ ಇದು ಪರಿಷ್ಕರಣೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಸರಿಯಾದ ರೀತಿಯಲ್ಲಿ ಸರಿಯಾದ ಟೈಮಲ್ಲಿ ಇದರ ಯಾವುದೇ ರೀತಿಯ ಪರಿಷ್ಕರಣೆಗಳು ಇಲ್ಲಿ ಆಗ್ತಾ ಇಲ್ಲ ಇಲ್ಲಿ. ಸೊ ತುಂಬ ಜನ ಹೇಳ್ತಾರೆ ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಅಂತ. ಇದೆಲ್ಲ ಏನಾಗ್ಬಿಟ್ಟಿದೆ, ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಅಂತಕ್ಕಂಥದ್ದು ಇಲ್ಲಿ ಪೇಪರ್ ಮೇಲೆ ಪ್ರಿಂಟ್ ಆಗಿರ್ತಕ್ಕಂಥ ಆ್ಯಕ್ಟ್ಗಳು ಅಥವಾ ಕಾಯ್ದೆಗಳು, ಅದು ಎಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಆಚರಣೆಗೆ ಬರದೇ ಇರೋದು ದೊಡ್ಡ ದುರಂತ ಅದು. ನೋಡೋಣ ಏನಿದೆ ಅಂತ. ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರು ಹಾಗೂ ಪದವಿ ಪೂರ್ವ ಕಾಲೇಜಿನ ಅತಿಥಿ ಉಪನ್ಯಾಸಕರಿಗೆ ನೀಡುವ ಗೌರವಧನ ಕನಿಷ್ಠ ವೇತನಕ್ಕಿಂತ ಕಡಿಮೆ ಇದೆ. ಖಂಡಿತವಾಗ್ಲೂ ಕನಿಷ್ಠ ವೇತನ ಅಂದರೆ ಹೆಚ್ಚು ಕಡಿಮೆ ಅಟ್ಲೀಸ್ಟ್ ಒಂದು 20 to 25K ಇರಬೇಕದು minimum pay scale ಅಂದರೆ ಎವ್ರಿ ಮಂತ್ ಅದು ಎಂದು ಶಾಸಕ CN Ashwath Narayan ವಿಧಾನಸಭೆಯಲ್ಲಿ ಆರೋಪ ಮಾಡಿದ್ದಾರೆ. ಎಲ್ಲರೂ ಸಾಧ್ಯವಾದಷ್ಟು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಈಗ ಅಟ್ಲೀಸ್ಟು ಎಲ್ಲರೂ ಒತ್ತಾಯ ಮಾಡ್ತು ಅಂದರೆ ಎಲ್ಲೋ ಒಂದು ಕಡೆ I think ಏನಾದರೂ ಇದಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಭಾವನೆಯಲ್ಲಿ. ನೋಡಿ, 0 ಅವರ್ಸಲ್ಲಿ ಇದಕ್ಕೆ ಸಂಬಂಧಪಟ್ಟಾಗಿ ಡಿಸ್ಕಸ್ ಮಾಡಿದ್ದಾರೆ. ಈಗ ಶೂನ್ಯ ವೇಳೆ ಅಂತಿರುತ್ತೆ ವಿಧಾನ ಪರಿಷತ್ ಮತ್ತು ವಿಧಾನಸಭೆಗಳಲ್ಲಿ. ಶೂನ್ಯ ವೇಳೆಯಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡಿದಂಥವರು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 10,000 ಕೊಡ್ತಾ ಇದ್ದಾರೆ, ಇನ್ನು ಹೈಸ್ಕೂಲ್ ಅವರಿಗೆ 10,500, ಇನ್ನು PU ಬಂದುಬಿಟ್ಟು 12,000. ಇದು ಕನಿಷ್ಠ ವೇತನಕ್ಕಿಂತ ಕಡಿಮೆ ಇದೆ. ಹೀಗಾಗಿ 20,000 ಗೌರವಧನ ಕೊಡಬೇಕೆಂದು ಒತ್ತಾಯವನ್ನು ಮಾಡ್ತಾರೆ. ಸೊ ಅಟ್ಲೀಸ್ಟ್ 25 ಡಿಮಾಂಡ್ ಮಾಡ್ತಾರೆ. ಸಮ್ವೇರ್ ಎಲ್ಲ ಒಂದು ಕಡೆ ಒಂದು 15 18 ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಂದರೆ ಯಾವಾಗಲೂ ಡಿಮಾಂಡ್ ಜಾಸ್ತಿ ಇರಬೇಕು, ಬೇಡಿಕೆ ಜಾಸ್ತಿ ಇರಬೇಕು. ಬಟ್ ಅವೆಲ್ಲವನ್ನು I think ನಾವು ಸೈಡಿಗೆ ಇಟ್ಬಿಟ್ಟು ಕನಿಷ್ಠ ವೇತನ ಕಾಯ್ದೆಯಡಿಯಲ್ಲಿ ಪೇ ಸ್ಕೇಲನ್ನು ಸರ್ಕಾರಗಳು ಕೊಡಬೇಕಾದಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಾತಾಡೋದಾದರೆ, ಸೊ ನನ್ನ ಪ್ರಕಾರ 20 to 25K per month. So ಈ ಪ್ರೈಮರಿಲಲ್ಲಿ ಕೆಲಸ ಮಾಡೋ ಗೆಸ್ಟ್ ಟೀಚರ್ಸು ಮತ್ತು ಹೈಸ್ಕೂಲಲ್ಲಿ ಮಾಡ್ತಕ್ಕಂಥವ್ರು, ಹಾಗೆಯೇ ಈ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಅದು ಖಂಡಿತವಾಗಲೂ ಅಷ್ಟು ಸಿಗಲೇಬೇಕು ಅಂತಕ್ಕಂಥದ್ದು ಆ್ಯಕ್ಟ್ ಹೇಳುತ್ತೆ. ಬಟ್ ನೀವು ಆವಾಗಲೇ ಹೇಳಿದ್ನಲ್ಲ ನಾನು, ಅಲ್ಲಿ ಎಲ್ಲಿ ಪೇಪರಲ್ಲಿ ಮಾತ್ರ ಪ್ರಿಂಟ್ ಆಗಿರುತ್ತೆ, ಅದು ಯಾವುದೂ ಎಕ್ಸಿಕ್ಯೂಟ್ ಮಾಡಿಲ್ಲ, ಈಗ ಯಾರೂ ಮಾಡಿಲ್ಲ. ಒಂದಷ್ಟು ವರ್ಷಗಳ ಹಿಂದೆ ಅವಾಗ ಪ್ರೈಮರಿಯಲ್ಲಿ 7.5 ಇತ್ತು, ಸೊ ಹೈಸ್ಕೂಲಲ್ಲಿ 8 ಇತ್ತು ಅದು. ಅದನ್ನು ರಿವೈಸ್ ಮಾಡಾದಮೇಲೆ ಎಷ್ಟು ವರ್ಷ ಆಗಿದೆ ಈಗ, ಅದನ್ನು ರಿವೈಸ್ ಮಾಡಲಿಕ್ಕೆ ತುಂಬ ವರ್ಷ ತಗೊಂಡ್ರು, ಬರೀ 1.5-2 ಸಾವಿರನ ಇನ್ಕ್ರೀಸ್ ಮಾಡಲಿಕ್ಕೆ. ಅದನ್ನು ತುಂಬ ದೊಡ್ಡ ಪ್ರಮಾಣದ ಪರಿಷ್ಕರಣೆ ಅಂತ ಇಲ್ಲಿ ಯಾರೂ ಹೇಳಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗಾಗಿ ನೋಡಬೇಕು, ಅಟ್ಲೀಸ್ಟ್ ಅಸೆಂಬ್ಲಿ ಸೆಷನ್ ಮುಗಿಯೋ ತನಕ, ಮುಗಿದ ನಂತರದಲ್ಲಿ ಈ ಆಗಿರ್ತಕ್ಕಂಥ ಚರ್ಚೆಗಳಿಗೆ ಪೂರಕವಾಗಿ ಯಾವೆಲ್ಲ ಒಂದು ಜ್ಞಾಪನಾ ಪತ್ರಗಳನ್ನು ಇಲಾಖೆ ಹಂತದಲ್ಲಿ ಸುತ್ತೋಲೆಯನ್ನು ಬಿಡುಗಡೆ ಮಾಡ್ತಾರೋ ಪರಿಷ್ಕರಣೆ ಮಾಡಲಿಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಕಾದು ನೋಡಬೇಕೀಗ. ಸೊ ಈಗ ಒತ್ತಾಯ ಮಾಡ್ತಾಯಿದ್ದಾರೆ ಎಲ್ಲರೂ ಈಗ. ಸೊ ಆಲ್ಮೋಸ್ಟಲ್ಲಿ ನೋಡಿ ಕೊನೆಯ ಪ್ಯಾರಾಗ್ರಾಫಲ್ಲಿ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಗೌರವಧನದ ಪ್ರಸ್ತಾವನೆ ಆರ್ಥಿಕ ಇಲಾಖೆಯಿಂದ ತಿರಸ್ಕೃತಗೊಂಡಿದೆ. ಹೀಗಾಗಿ ಈ ಸಂಬಂಧ ಮುಖ್ಯಮಂತ್ರಿಯವರು ಸದನಕ್ಕೆ ಉತ್ತರ ಕೊಡಬೇಕೆಂದು ಒತ್ತಾಯ ಮಾಡಿದರು. ಇದಕ್ಕೆ BJP ಇತರ ಶಾಸಕರು ಕೂಡ ದನಿಯನ್ನೇ ಗೂಡಿಸಿದ್ರು. ಮುಖ್ಯಮಂತ್ರಿಯನ್ನು ಆನ್ಸರ್ ಮಾಡಬೇಕು, ಬಟ್ ಎಜುಕೇಷನ್ ಮಿನಿಸ್ಟರ್ ಆಗಲಿ, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಲಿ, ಸೊ CM ಗಮನಕ್ಕೆ ತರಬೇಕು. ಯಾಕಂದರೆ ಅವರೇ ಪಾರ್ಟಿಯ ಮಿನಿಸ್ಟರ್ಸ್ ಮತ್ತು MLAs ಆದ್ದರಿಂದ ಮತ್ತು ಹೈಯರ್ ಮಿನಿಸ್ಟರ್ಸ್ ಆಗಿರೋದ್ರಿಂದ ಇವರು ಆ CM ಗಮನಕ್ಕೆ ತರಲಿಕ್ಕೆ ಎಲ್ಲ ಸಾಧ್ಯತೆಗಳು, ಅವಕಾಶಗಳು ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇವ್ರು ಏನು ಮಾಡ್ತದನ್ನು ಕಾದು ನೋಡಬೇಕಾಗಿದೆ ಅಂತ ಈಗ ಹೇಳ್ಬೇಕು. ಇವರೆಲ್ಲ ತುಂಬ ವರ್ಷಗಳಾಗಿದೆ ಪರಿಷ್ಕರಣೆ ಮಾಡಿ, ನಾವು ಆವಾಗ ಮಾಡೋದು ಕೂಡ ತುಂಬ ಕಡಿಮೆ ಇದೆ. ಹಾಗಾಗಿ ಒಂದು ಅವರೇಜ್ ಸ್ಯಾಲ್ರಿ ಏನಾದರೂ ಕೊಡಬೇಕು ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ಅಂತ ಅವ್ರು ಹೇಳಿದ್ರೆ, ಒತ್ತಾಯ ಮಾಡಿದ್ರೆ ಅದಕ್ಕೇನಾದರೂ ಆಗುತ್ತೆ. ಬಟ್ ಏನು ಮಾಡದೇ ಇದ್ರಂತೂ ಇದೇ ಕತೆ, ಇದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಷ್ಟೇ ಈಗ. ಸೊ ಕಾದು ನೋಡೋಣ, ಈಗ ಡಿಸ್ಕಷನ್ಸ್ ಎಲ್ಲ ಆಗಿದೆ, ಯಾವಾಗ ಇದಕ್ಕೆ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ ಅಂತ. ಸೊ we just wait, ನೋಡೋಣ ಈಗ ಯಾವಾಗ ಆಗುತ್ತೆ ಅಂತ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.